Hello friends, welcome back to our channel. ಸ್ನೇಹಿತರೆ, ನಿನ್ನೆಯಷ್ಟೇ ನಟ ಸಂತೋಷ್ ಬಾಲರಾಜ್ ಜಾಂಡೀಸ್ ಕಾಯಿಲೆಗೆ ತುತ್ತಾಗಿ ವಿಧಿವಶರಾದರು. ಹಾಗಾದರೆ ಜಾಂಡೀಸ್ ಕಾಯಿಲೆ ಅಷ್ಟು ಮಾರಕವ? ಹೇಗಿರುತ್ತೆ ಈ ರೋಗದ ಲಕ್ಷಣಗಳು? ಜಾಂಡೀಸ್ ಕಾಯಿಲೆ ಕುರಿತಾದ ಒಂದಷ್ಟು ಇಂಪಾರ್ಟೆಂಟ್ ಡೀಟೇಲ್ಸನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಹಿರಿಯ ನಿರ್ಮಾಪಕ ಆನೇಕಲ್ ಬಾಲರಾಜು ಅವರ ಪುತ್ರ ಸ್ಯಾಂಡಲ್ವುಡ್ನ ಯುವ ನಟ ಸಂತೋಷ್ ಬಾಲರಾಜ್ ಚಿಕ್ಕ ವಯಸ್ಸಿನಲ್ಲೇ ಕೊನೆಯುಸಿರೆಳೆದಿರೋದು ನಿಜಕ್ಕೂ ಅರಗಿಸಿಕೊಳ್ಳಲು ಸಾಧ್ಯವಾಗದಂತಹ ಸುದ್ದಿ. ಆಸ್ಪತ್ರೆಯ ಮೂಲಗಳ ಪ್ರಕಾರ ಜಾಂಡೀಸ್ನಿಂದ ಬಳಲುತ್ತಿದ್ದ ಸಂತೋಷ್ ಬಾಲರಾಜ್ ಅವರಿಗೆ ವಾರದ ಹಿಂದೆಯೇ ಸಾಗರ್ ಅಪೋಲೋ ಆಸ್ಪತ್ರೆಯ ಐಸಿಯುನಲ್ಲಿ ಚಿಕಿತ್ಸೆ ಕೊಡಲಾಗ್ತಿತ್ತಂತೆ. ಆದರೆ ಭಯಾನಕ ಜಾಂಡೀಸ್ ಕಾಯಿಲೆಯ ರೋಗ ಲಕ್ಷಣಗಳು ದೇಹದ ಪ್ರಮುಖ ಅಂಗಾಂಗಗಳ ಮೇಲೆ ಹರಡಿರುವ ಕಾರಣ ಸಂತೋಷ್ ಬಾಲರಾಜ್ ಕೋಮಾಕ್ಕೆ ಜಾರಿದ್ರು. ಕೊನೆಗೆ ದಿನ ಹೋದ ಹಾಗೆ ಅವರ ಆರೋಗ್ಯ ಸ್ಥಿತಿಯು ಕೂಡ ಹದಗೆಡ್ತು. ಚಿಕಿತ್ಸೆ ಫಲಕಾರಿಯಾಗದೆ ಕೊನೆಗೆ ಸಂತೋಷ್ ಬಾಲರಾಜ್ ಸಾವನ್ನಪ್ತಾರೆ. ಹಾಗಾದರೆ ಈ ಕಾಮಾಲೆ ರೋಗ ಅಂದರೆ ಜಾಂಡೀಸ್ನ ಲಕ್ಷಣಗಳು ಹೇಗಿರುತ್ತೆ ಹೇಳ್ತಾ ಹೋಗ್ತೀನಿ. ರಕ್ತದಲ್ಲಿ ಬಿಲಿರುಬಿನ್ ಮಟ್ಟ ಹೆಚ್ಚಾದಾಗ ಕಾಮಾಲೆ ಉಂಟಾಗುತ್ತೆ. ಕೆಂಪು ರಕ್ತ ಕಣಗಳು ಒಂದು ಹಂತದಲ್ಲಿ ಸ್ವಾಭಾವಿಕವಾಗಿ ಒಡೆಯುತ್ತೆ ಮತ್ತು ಬಿಲಿರುಬಿನ್ ಅನ್ನು ಉತ್ಪಾದಿಸ್ತವೆ. ನಂತರ ಅದನ್ನು ಯಕೃತ್ತಿನಲ್ಲಿ ಸಂಸ್ಕರಿಸಲಾಗುತ್ತೆ ಮತ್ತು ಪಿತ್ತರಸದೊಂದಿಗೆ ಪಿತ್ತರಸ ನಾಳದ ಮೂಲಕ ಜೀರ್ಣಾಂಗ ವ್ಯವಸ್ಥೆಯನ್ನು ಪ್ರವೇಶ ಮಾಡುತ್ತೆ. ಕರುಳಿನಿಂದ ಬಿಲಿರುಬಿನ್ ಮಲದ ಮೂಲಕ ದೇಹದಿಂದ ಹೊರಬರುತ್ತೆ. ಒಂದು ವೇಳೆ ದೇಹದಲ್ಲಿ ಬಿಲಿರುಬಿನ್ ಮಟ್ಟ ಹೆಚ್ಚಾದರೆ ಅದು ಯಕೃತ್ ಸರಿಯಾಗಿ ಕಾರ್ಯನಿರ್ವಹಿಸ್ತಿಲ್ಲ ಎಂಬುದರ ಸಂಕೇತವಾಗಿದೆ. ಹೀಗಾಗಿ ತಕ್ಷಣ ವೈದ್ಯರನ್ನು ಸಂಪರ್ಕಿಸಿ. ಕಾಮಾಲೆಯ ದೇಹದ ದೌರ್ಬಲ್ಯ ಮತ್ತು ಹಳದಿ ಬಣ್ಣಕ್ಕೆ ಕಾರಣವಾಗುತ್ತೆ. ಇನ್ನು ಹೊಟ್ಟೆ ನೋವು ಕೂಡ ಇರುತ್ತೆ, ಹಸಿವಿರೋದಿಲ್ಲ. ಕಾಮಾಲೆಯ ಲಕ್ಷಣಗಳಲ್ಲಿ ವಾಕರಿಕೆ, ಆಯಾಸ, ವಾಂತಿ ಮುಂತಾದವು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಕಾಮಾಲೆಯು ಜ್ವರಕ್ಕೆ ಕೂಡ ಕಾರಣವಾಗುತ್ತೆ. ಇದರೊಂದಿಗೆ ನಿಮಗೆ ಶೀತ ಅನಿಸಬಹುದು, ನಿಮ್ಮ ಮೂತ್ರ ಅಥವಾ ಮಲದ ಬಣ್ಣ ಬದಲಾಗಬಹುದು. ಹೀಗಾಗಿ ಈ ಲಕ್ಷಣಗಳೇನಾದರೂ ಕಂಡು ಬಂತು ಅಂತ ಹೇಳಿದ್ರೆ ತಕ್ಷಣ ನೀವು ವೈದ್ಯರನ್ನ ಸಂಪರ್ಕ ಮಾಡಬೇಕಾಗತ್ತೆ. ಇನ್ನು ಕಾಮಾಲೆ ರೋಗ ಹೇಗೆ ಪತ್ತೆ ಹಚ್ಚಬಹುದು ಅಂತ ಕೇಳಿದ್ರೆ, ಯಕೃತ್ತಿನ ಕಾರ್ಯ ಮತ್ತು ಬಿಲಿರುಬಿನ್ ಮಟ್ಟವನ್ನು ಪರೀಕ್ಷಿಸಲು ರಕ್ತ ಪರೀಕ್ಷೆಗಳನ್ನು ಮಾಡುವ ಮೂಲಕ ಕಾಮಾಲೆಯನ್ನು ಪತ್ತೆ ಹಚ್ಚಬಹುದು ಮತ್ತು ವೈದ್ಯರು ಅಲ್ಟ್ರಾಸೌಂಡ್ ಅಥವಾ ಸಿಟಿ ಸ್ಕ್ಯಾನ್ ಅನ್ನು ಸಹ ಸೂಚನೆ ಮಾಡ್ತಾರೆ. ಇನ್ನು ಕಾಮಾಲೆ ಕಾಣಿಸ್ಕೊಳ್ತು ಅಂದ್ರೆ ಮೊಟ್ಟೆ ಅಥವಾ ಮಾಂಸದ ಸೇವನೆಯಿಂದ ದೂರ ಇರಬೇಕಾಗತ್ತೆ, ಜಂಕ್ ಫುಡ್ ಅನ್ನ ಬಿಡಬೇಕಾಗತ್ತೆ, ಕೆಫಿನ್ ಅಂದರೆ ಟೀ ಕಾಫಿ ಕುಡಿಯೋದನ್ನು ಕಡಿಮೆ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಾದರೆ ಕಾಮಾಲೆ ಮಟ್ಟ ಹೆಚ್ಚಾಗುತ್ತೆ. ಹೀಗಾಗಿ ಕಾಮಾಲೆ ಬರೋದಂತೆ ನೀವು ನಿಮ್ಮ ದೇಹವನ್ನು ಕಾಪಾಡ್ಕೊಳ್ಳಿ. ಅಕಸ್ಮಾತ್ ಕಾಮಾಲೆ ಕಾಣಿಸ್ಕೊಳ್ತು ಅಂತ ಅಂದರೆ ಸ್ಟಾರ್ಟಿಂಗಲ್ಲಿ ನೀವು ಅದಕ್ಕೆ ಚಿಕಿತ್ಸೆಯನ್ನು ಕೊಡಿಸ್ಕೊಂಡ್ರೆ ಅಂಥ ದೊಡ್ಡ ಮಟ್ಟದ ಹಾನಿಯಂತೂ ಆಗೋದಿಲ್ಲ.